Welcome back my YouTube channel friends. Last ವಿಡಿಯೋದಲ್ಲಿ ನಾನು ದಸರಾ ಎಕ್ಸಿಬಿಷನ್ ಇರುವ ವಿಷಯಗಳ ಬಗ್ಗೆ ತಿಳಿಸಿದ್ದೆ. ಅದರ ಮುಂದುವರಿದ ಭಾಗ ಇದು. ಬನ್ನಿ ಹೋಗಿ ನೋಡ್ಕೊಂಡು ಬರೋಣ. ಹಾಗೆ ನನ್ನ ಚಾನಲ್ಗೆ ಯಾರು ಹೊಸ್ದಾಗಿ ಬಂದಿರಾ ಅವರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈಗ ನಾವು ನೋಡ್ತಾ ಇರೋದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ವತಿಯಿಂದ ಮಾಡಿರೋಂಥ ಒಂದು ಟ್ಯಾಬ್ಲೋ. ಇಲ್ಲಿ ನಮ್ಮ ನಾಡಿನ ಸಂಸ್ಕೃತಿ ಕಲೆಯ ಬಗ್ಗೆ ಬಿಂಬಿಸಿದ್ದಾರೆ. ನಮ್ಮ ನಾಡಿಗೆ ಕೀರ್ತಿ ತಂದ ಪ್ರಖ್ಯಾತರ ಬಗ್ಗೆ ಉಲ್ಲೇಖಿಸಲಾಗಿದೆ. ಮೊದಲಿಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಹಾಗೂ ಉಪಮುಖ್ಯಮಂತ್ರಿ DCM ಆದ ಶ್ರೀ ಶಿವಕುಮಾರ್ ಅವರು ಅವ್ರ ಫೋಟೋ ಹಾಕಿದ್ದಾರೆ. ಅದಾದಮೇಲೆ ಮುಂದೆ ಹೋದರೆ ನೋಡಿ, ನಮ್ಮ ಸಂಸ್ಕೃತಿ, ನಮ್ಮ ರಾಜ್ಯದಲ್ಲಿ ಯಾವ ಥರ ಮನೆಗಳಿರ್ತವೆ ಅದೇ ಥರದೇ ಮನೆಯಲ್ಲಿ ಮಾಡಿದ್ದಾರೆ. ಇದಾದಮೇಲೆ ಮುಂದೆ ಹೋದರೆ ಇಲ್ಲಿ ನಮ್ಮ ಜಗಜ್ಯೋತಿ ಬಸವೇಶ್ವರಿಯರವ್ರನ್ನ ಒಂದು ಫೋಟೋ ಹಾಕಿದ್ದಾರೆ. ಇವರನ್ನು ಇತ್ತೀಚೆಗಷ್ಟೇ ನಮ್ಮ ಸರ್ಕಾರ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ದಾರೆ. ಇವರು ನಮ್ಮ ಆಗಿನ ಕಾಲದಲ್ಲೇ ನಮ್ಮ ಜನರಿಗೆ ಸಮಾನತೆ ಬಗ್ಗೆ, ಕಾಯಕದ ಬಗ್ಗೆ ತುಂಬ ವಿಶ್ಲೇಷಣೆ ಕೊಟ್ಟಿದ್ದಾರೆ. ವಚನ ಸಾಹಿತ್ಯವನ್ನು ಬೆಳೆಸಿದ್ದಾರೆ. ಕಾಯಕವೇ ಕೈಲಾಸ ಅಂತ ಹೇಳಿದ್ದಾರೆ. ಇದಾದಮೇಲೆ ಫ್ರೆಂಡ್ಸ್, ಇಲ್ಲಿ ನೋಡಿ, ಬೆಳಗಾವಿಯ ಸ್ವಾತಂತ್ರ್ಯ ಸಂಗ್ರಾಮದ ಮಹತ್ವದ ಸಭೆ ಅಂತ ಹಾಕಿದ್ದಾರೆ. ಈ ಸಭೆಗೆ ಮಹಾತ್ಮ ಗಾಂಧೀಜಿಯವರು ಬಂದಿದ್ದರು ಅಂತ ಹೇಳ್ತಾರೆ. ಇದಾದಮೇಲೆ ಫ್ರೆಂಡ್ಸ್, ನಮ್ಮ ಕನ್ನಡಕ್ಕೆ ಹೆಮ್ಮೆ ಪಡೋಂಥ ವಿಷಯ, ಕನ್ನಡಕ್ಕೆ 8 ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟಂಥ ಮಹನೀಯರ ಮಾಹಿತಿಯನ್ನು ಹಂಚಿದ್ದಾರೆ ಇಲ್ಲಿ. ಇದರಲ್ಲಿ ಮೊದಲಾಗಿ ಕುವೆಂಪುರವರು, Da Ra Bendre ಅವರು, ಡಾಕ್ಟರ್ ಶಿವರಾಮ್ ಕಾರಂತ, ಮಾಸ್ತಿ ವೆಂಕಟೇಶ ಅಯ್ಯಂಗಾರ್, ವಿಕೃ ಗೋಕಾಕ್, you are Ananthamurthy, doctor Girish Karnad ಹಾಗೂ ಚಂದ್ರಶೇಖರ್ ಕಂಬಾರ ಅವರಂಥ ಮಹನೀಯರ ಮಾಹಿತಿಯನ್ನು ಇಲ್ಲಿ ಹಾಕಲಾಗಿದೆ. ಇದಾದ ನಂತರ ಇಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಪಡೆದಂಥ ಮಹನೀಯರ ಫೋಟೋಗಳನ್ನು ಹಾಕಲಾಗಿದೆ. ಕುವೆಂಪುರವರು, ಡಾಕ್ಟರ್ ರಾಜ್ಕುಮಾರ್ ಅವರು, ದೇವಿ ಶೆಟ್ಟಿಯವರು, ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಯವರು, ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು, ಪುನೀತ್ ರಾಜ್ಕುಮಾರ್, ಇನ್ನು ಮುಂತಾದವರ ಫೋಟೋ ಅವ್ರ ಬಗ್ಗೆ ಮಾಹಿತಿಯನ್ನು ಹಾಕಲಾಗಿದೆ. ನೋಡಿ, ಇವರೆಲ್ಲ ಕರ್ನಾಟಕ ರತ್ನ ಪ್ರಶಸ್ತಿ ಪಡೆದಂಥವರು. ಅದಾದಮೇಲೆ ನೋಡಿ ಫ್ರೆಂಡ್, ಇಲ್ಲಿ ಕರ್ನಾಟಕದಲ್ಲಿ ಹುಟ್ಟಿ ಮಹಾನ್ ಸಾಧನೆಗೈದು ಭಾರತ ರತ್ನ ಪ್ರಶಸ್ತಿ ಪಡೆದಂಥ ಮೂವರ ಫೋಟೋ ಹಾಕಲಾಗಿದೆ. ಅದರಲ್ಲಿ ಇಂಜಿನಿಯರಿಂಗ್ ವಿಭಾಗದಲ್ಲಿ ಶ್ರೀ ಸರ್ ಎಂ ವಿಶ್ವೇಶ್ವರಯ್ಯನವರು, ಸಂಗೀತ ವಿಭಾಗದಲ್ಲಿ ಭೀಮ್ಸೇನ್ ಜೋಶಿಯವರು, ಹಾಗೆ ಸೈನ್ಸ್ ವಿಭಾಗದಲ್ಲಿ ಪ್ರೊಫೆಸರ್ CNR Rao ಅವರು ಭಾರತ ರತ್ನ ಪಡೆದಿದ್ದಾರೆ. ಇದಾದಮೇಲೆ ನಮ್ಮ ಕರ್ನಾಟಕವನ್ನು ಆಳಿದಂಥ ರಾಜ ಮನೆತನಗಳು, ಅವುಗಳ ಲಾಂಛನಗಳನ್ನು ಇಲ್ಲಿ ಹಾಕಲಾಗಿದೆ. ಮೊದಲಿಗೆ ಕದಂಬರು, ತಲಕಾಡಿನ ಗಂಗರು, ಕಲಚೂರ್ಯರು, ಚಾಲುಕ್ಯರು, ಸೇವಣರು, ಹೊಯ್ಸಳರು, ವಿಜಯನಗರ ಸಾಮ್ರಾಜ್ಯ, ಬಹುಮನಿ ಸುಲ್ತಾನರು, ಕೊಡಗಿನವರು ಹಾಗೂ ಮೈಸೂರು ಸಂಸ್ಥಾನದ ಆಳ್ವಿಕೆ ಲಾಂಛನಗಳನ್ನು ಇಲ್ಲಿ ಹಾಕಲಾಗಿದೆ. ಮೈಸೂರು ಅರಸರ ಲಾಂಛನವಾದ ಗಂಡು ಬೇರುಂಡವನ್ನು ಇವಾಗಲೂ ಸಹ ನಮ್ಮ ಕರ್ನಾಟಕ ಸರ್ಕಾರ ಲಾಂಛನವಾಗಿ ಉಪಯೋಗಿಸ್ತಾ ಇದೆ. ಇದು ನಮ್ಮ ಹೆಮ್ಮೆಯ ವಿಷಯ. ನೋಡಿ, ಇವೆಲ್ಲ ರಾಜರುಗಳು ತಮ್ಮ ಕಾಲದಲ್ಲಿ ಅವರ ರಾಜ್ಯದ ಲಾಂಛನವಾಗಿ ಬಳಸಿದ್ದಂಥವು. ಇದು ಗಂಡು ಬೇರುಂಡ, ನಮ್ಮ ಮೈಸೂರು ಸಂಸ್ಥಾನದ ಲಾಂಛನ.
ಇದಾದಮೇಲೆ ಫ್ರೆಂಡ್, ಇಲ್ಲಿ ನೋಡಿ, ಅಖಿಲ ಭಾರತ ವಾಕ್ ಮತ್ತು ಶ್ರವಣ ಸಂಸ್ಥೆ ಅಂತ, All India Speech and Hearing Institute ಅಂತ, ಆಯುಷ್ ಇಲಾಖೆ ಅಂತ ಕರೀತಾರೆ. ಇದು ನಮ್ಮ ಮೈಸೂರಿನ ಮಾನಸ ಗಂಗೋತ್ರಿಯಲ್ಲಿದೆ. ಇದು ಸೆಂಟ್ರಲ್ ಗೌರ್ಮೆಂಟ್ ಹಾಸ್ಪಿಟ್ಲಾಗಿ ಇದು ಮಾತಿನಲ್ಲಿ ತೊಂದರೆ ಮತ್ತು ಕಿವಿ ತೊಂದರೆ ಇರೋಂಥ ಆಸ್ಪತ್ರೆ, ENT ಅಂತೀವಲ್ಲ ಅದು. ಇಲ್ಲಿ ಚಿಕ್ಕ ಮಕ್ಕಳಿಗೆ, ಮಾತು ಬರದಂಥ ಮಕ್ಕಳಿಗೆ ಇವರಿಗೆಲ್ಲ ಥೆರಪಿಗಳನ್ನು ಮಾಡ್ತಾರೆ. ಕಿವಿ ಕೇಳದವರಿಗೆ ಉಚಿತವಾಗಿ ತಪಾಸಣೆ ಮಾಡಿ ಅವರಿಗೆ ಮಿಷಿನ್ಗಳು ಕೊಡ್ತಾರೆ. BPL card ಇರೋರಿಗೆಲ್ಲ ಉಚಿತವಾಗಿ ಮಿಷನ್ ಎಲ್ಲ ಕೊಡ್ತಾರೆ. ನೋಡಿ, ಇಲ್ಲಿ ಥೆರಪಿಗಳು ಮಾಡ್ತಾ ಇರೋದು, ಇದರಲ್ಲಿ ಏನೇನು ಟ್ರೀಟ್ಮೆಂಟ್ ಸಿಗುತ್ತೆ, ಏನೇನು ಸ್ಪೆಷಾಲಿಟಿ ಇದೆ, ಅದನ್ನೆಲ್ಲ ತೋರಿಸೋಂಥ ಪ್ರಯತ್ನ ಇವ್ರು ಮಾಡಿದ್ದಾರೆ. ನೋಡಿ, ಇಲ್ಲಿ ಮಕ್ಕಳು ಶಾಲೆಯಲ್ಲಿ ಆಟ ಆಡ್ತಿರೋಂಥ ಚಿತ್ರಣ. ಇದಾದಮೇಲೆ ಇಲ್ಲಿ ತರಗತಿಯಲ್ಲಿ ಕೂತಿದ್ದಾವೆ ಮಕ್ಕಳು. ಇಲ್ಲಿ ನೋಡಿ, ಒಬ್ಬ ಆಕ್ಸಿಡೆಂಟ್ ಆಗಿ ಬೈಕಲ್ಲಿ ಬಿದ್ದಿದ್ದಾನೆ. ಅವನು ಹೆಡ್ ಇಂಜುರಿ ಆಗಿದೆ. ಯಾಕೆಂದರೆ ಅವನು ಹೆಲ್ಮೆಟ್ ಹಾಕಿಲ್ಲ, ಆದ್ದರಿಂದ ಅವನಿಗೆ ಹೆಡ್ ಇಂಜುರಿ ಆಗಿದೆ ಅಂತ ಒಂದು ಚಿತ್ರ ತೋರಿಸ್ತಾ ಇದ್ದಾರೆ. ಅದಾದಮೇಲೆ ಒಬ್ಬರು ವೀಲ್ ಚೇರಲ್ಲಿ ಕೂತಿದ್ದಾರೆ ಪೇಷಂಟು. ಆಯುಷ್ ಇಲಾಖೆಗೆ ಬರ್ತಾ ಇದ್ದಾರೆ. ಕಿವಿ ಅಥವಾ ವಾಕ್ ಮಾತಿನ ಸಮಸ್ಯೆ ಏನಾರು ಇದ್ದರೆ ಅಲ್ಲಿ ಬಂದು ಕನ್ಸಲ್ಟೇಷನ್ ಮಾಡ್ತಾರೆ. ನೋಡಿ, ಇಲ್ಲಿ ಒಬ್ಬರು ಕೂತಿದ್ದಾರೆ. ಇದೆಲ್ಲ ಅಂದರೆ ಇದೆಲ್ಲ ಒಟ್ಟಾರೆ ಹೇಳ್ಬೇಕು ಅಂತಂದರೆ ಆಯುಷ್ ಇಲಾಖೆಯಲ್ಲಿ ಏನೇನು ಸೌಲಭ್ಯಗಳು ಸಿಗುತ್ತೆ ಅನ್ನೋದನ್ನು ಇಲ್ಲಿ ತೋರಿಸೋಂಥ ಒಂದು ಪ್ರಯತ್ನ ಮಾಡಿದ್ದಾರೆ ಅವರು. ನೋಡಿ, ಒಂದು ಚಿಕ್ಕ ಮಗು ಅದು ವೀಲ್ ಚೇರಲ್ಲಿ ಕೂತಿದೆ. ಇಲ್ಲಿ ಡಾಕ್ಟ್ರು ಅವ್ರಿಗೆ ಟ್ರೀಟ್ ಮಾಡೋ ಥರ ಇದ್ದಾರೆ. ಟಿವಿಯಲ್ಲಿ ತೋರಿಸಿ ಟ್ರೀಟ್ ಮಾಡ್ತಾರೆ. ಅದಾದ ನಂತರ ನೋಡಿ, ಇಲ್ಲಿ ನಾನು ನೆಕ್ಸ್ಟ್ ಬಂದಿದ್ದು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ. ಇದಕ್ಕೆ ಇಲ್ಲಿ ಮಹಾತ್ಮ ಗಾಂಧೀಜಿಯವರ ಪ್ರತಿಮೆಯನ್ನು ಮಾಡಿದ್ದಾರೆ. ಕರ್ನಾಟಕದ ಒಂದು ಭೂಪಟವನ್ನು ಮಾಡಿದ್ದಾರೆ. ಇದರಲ್ಲಿ ಗ್ರಾಮೀಣ ಸಂಪೂರ್ಣ ಅಭಿವೃದ್ಧಿ ಹೇಗೆ ಮಾಡಬೇಕು ಅನ್ನೋದು ಒಂದು ಚಿತ್ರಣವನ್ನು ತೋರಿಸಿದ್ದಾರೆ. ಮಹಾತ್ಮ ಗಾಂಧಿ ಅವರು ಹೇಳ್ದಂಗೆ ಯಾವತ್ತು ಗ್ರಾಮಗಳ ಉದ್ಧಾರ ಆಗುತ್ತೆ ಅವತ್ತು ದೇಶ ಉದ್ಧಾರ ಆಗುತ್ತೆ ಅಂತ ಗಾಂಧೀಜಿಯವರು ಹೇಳಿದರು. ಆ ನಿಟ್ಟಿನಲ್ಲಿ ಇಲ್ಲಿ ನೋಡಿ, ರೈತಾಪಿ ಜನರು ಅವ್ರು ಬೆಳೆದಿರೋ ಬೆಳೆಗಳು, ಗ್ರಾಮದಲ್ಲಿ ಏನೇನೆಲ್ಲ ಆಗುತ್ತೆ. ನೋಡಿ, ಇಲ್ಲಿ ಎತ್ತುಗಳಿವೆ. ಸಂಪೂರ್ಣ ಒಂದು ಗ್ರಾಮದ ಅಭಿವೃದ್ಧಿಯ ಬಗ್ಗೆ ಚಿಂತನೆ ಮಾಡಲಾಗಿದೆ. ನೋಡಿ, ಇದಾದಮೇಲೆ ನಾನಿಲ್ಲಿ ನೋಡ್ತಾ ಇದ್ದೀರಾ, ಇವರು ನಮ್ಮ ಹೆಮ್ಮೆಯ ರಾಜರಾದಂಥ ನಾಲ್ವಡಿ ಕೃಷ್ಣರಾಜ ಒಡೆಯರವರು, ಈ KRS ಡ್ಯಾಮಿನ ರೂವಾರಿಗಳು ಇವರು. ಇದು same to same KRS dam ಹೇಗಿದೆ ಅದೇ ಥರನ ಮಾಡಿದ್ದಾರೆ. ಇದು ನಿರ್ಮಾಣದ ಜವಾಬ್ದಾರಿಯನ್ನು ಕಾವೇರಿ ನೀರಾವರಿ ನಿಗಮದವರು ವಹಿಸ್ಕೊಂಡಿದ್ದಾರೆ. ಇಲ್ಲಿ ನೋಡಿ, ಇದು KRS dam ಎದುರುಗಡೆ ಹೇಗೆ ಕಾವೇರಿ ಮಾತೆ ಇದೆ ಅದೇ ರೀತಿಯ ವಿಗ್ರಹವನ್ನು ಇಲ್ಲೊಂದು ಮಾಡಿದ್ದಾರೆ. ನೋಡಿ, ಕಾವೇರಿ ಮಾತೆಗೆ ನಮ್ಮ ಕರ್ನಾಟಕದ ಜೀವನದಿ ಅಂತಲೇ ಇದಕ್ಕೆ ಕರೀತಾರೆ ಕಾವೇರಿ ನದಿನ. ಕಾವೇರಿ ನದಿ ಇದು ಕಾವೇರಿ ಮಾತೆಯ ವಿಗ್ರಹ. ಕಾವೇರಿ KRS dam ಎದುರುಗಡೆ ಯಾವ ಥರ ಇದೆ ಅದೇ ಥರನೇ ಸೇಮ್ ಟು ಸೇಮ್ ಮಾಡಿದ್ದಾರೆ. ನೋಡಿ, ಕಾವೇರಿ ನೀರಾವರಿ ನಿಗಮದಿಂದ ಮಾಡಿರೋಂಥ ಒಂದು ಇದು. ಬನ್ನಿ, ಇದ್ರ ಒಳಗಡೆ ಏನಿದೆ ಅಂತ ಸ್ವಲ್ಪ ಹೋಗ್ಬಿಟ್ಟು ನೋಡೋಣ. ಹೊರಗಡೆಯಿಂದ ಸೇಮ್ KRS ಡ್ಯಾಮೇ ಚೆನ್ನಾಗಿದೆ. ನೋಡಿ, ಒಳಗಡೆ ಹೋಗೋಣ ಬನ್ನಿ ಫ್ರೆಂಡ್.
ಒಳಗಡೆ ಕಾವೇರಿ ನದಿಯಿಂದ ಪ್ರಯೋಜನ ಸಿಗುವಂಥದ್ದು ಬಗ್ಗೆ ಮಾಹಿತಿ ನೀಡಿದ್ದಾರೆ ಅಂತ ನಾನು ಅಂದ್ಕೊಂತಿದ್ದೀನಿ, ನೋಡೋಣ. ನೋಡಿ ಇಲ್ಲಿ ಯಾವುದು KRS ಡ್ಯಾಮ್ದದು. ನೋಡಿ, ನೀರಾವರಿ ಜಲಾನಯನ ಪ್ರದೇಶ ಅಂತ ಕರೀತಾರೆ. ದೇವಸ್ಥಾನ ತೋರಿಸಿದ್ದಾರೆ. ಅಂದರೆ ಇದು ಕಾವೇರಿ ನದಿ ಹರಿದು ಹೋಗುವ ಮಾರ್ಗದಲ್ಲಿ ಸಿಗುವಂಥ ಎಲ್ಲ ರೀತಿಯ ಸ್ಥಳಗಳು, ಪುಣ್ಯಕ್ಷೇತ್ರಗಳು, ನೀರ ಜಲಾನಯನ ಪ್ರದೇಶಗಳ ಬಗ್ಗೆ ಮಾಹಿತಿ ಇದೆ ಇಲ್ಲಿ. ನೋಡಿ, ಅಲ್ಲಿ ಸಿಗುವಂಥ ದೇವಸ್ಥಾನ. ಈಗ ಉದಾಹರಣೆ ಶ್ರೀರಂಗಪಟ್ಟಣದಲ್ಲಿ ನಿಮಿಷಾಂಬ ಟೆಂಪಲ್ ಸಿಗುತ್ತೆ ಕಾವೇರಿ ತಟದಲ್ಲಿ. ಆಮೇಲೆ ರಂಗನಾಥ ಸ್ವಾಮಿ ಟೆಂಪಲ್ ಸಿಗುತ್ತೆ. ಅದಾದಮೇಲೆ ಮಧ್ಯರಂಗ ಸಿಗುತ್ತೆ ಶಿಂಸಾ ಶಿವ ಸಮುದ್ರದ ಹತ್ರ. ಆಮೇಲೆ ನಂಜುಂಡೇಶ್ವರ ನಂಜನಗೂಡಿನ ಶ್ರೀಕಂಠೇಶ್ವರ ಟೆಂಪಲ್ಲು. ಇಲ್ಲೊಂದು ಡ್ಯಾಮ್ ಇದೆ, ನನಗೆ ಅನಿಸಿದ್ರೆ ಇದು ಕಪಿಲಾ ನದಿದು ಅನಿಸುತ್ತೆ, ಕಪಿಲಾ ನದಿ ಡ್ಯಾಮ್ ಅನಿಸುತ್ತೆ, ಸರಗೂರು ಹತ್ರ ಬರುತ್ತೆ. ಅದು ಹರಿದು ಬಂದ್ಬಿಟ್ಟು ಕಾವೇರಿ ನದಿಗೆ ಸೇರುತ್ತೆ ಅಂತ ಹೇಳ್ತಾರೆ ತ್ರಿವೇಣಿ ಸಂಗಮದಲ್ಲಿ. ನೋಡಿ, ರೈತಾಪಿ ಜನರು, ಇದು ಜಲಾನಯನ ಪ್ರದೇಶ ಅಂತಾರೆ. ಅಂದರೆ ನೀರಾವರಿಗೆ ಒಳಪಟ್ಟಂಥ ಜಮೀನು ಇದೆಲ್ಲ. ಇಲ್ಲೊಂದು ಯಾವುದೋ ಡ್ಯಾಮ್ ತೋರಿಸಿರೋ, ದೊಡ್ಡದಾಗಿರೋಂಥ ಡ್ಯಾಮ್, ಅದು ನೀರು ಹರಿಯೋ ಥರ ಇದೆ ನೋಡಿ. ತುಂಬ ನೀರು ಬಿಟ್ಟಿದ್ದಾರೆ ಡ್ಯಾಮಿಂದ, ಆ ಥರ ಒಂದು ಆಕೃತಿಯನ್ನು ತೋರಿಸಿದ್ದಾರೆ ಇಲ್ಲಿ. ತುಂಬ ದೊಡ್ಡದಾಗಿದೆ, ಚೆನ್ನಾಗಿ ಮಾಡಿದ್ದಾರೆ ಇದು. ನೋಡಿ, ಇಲ್ಲಿ ಯಾವುದೋ ಒಂದು ಟೆಂಪಲ್ ಇದೆ ಇಲ್ಲಿ. ನೋಡಿ, ನೀರು ಹರಿದು ಹೋಗ್ತಾ ಇರೋದು, ಕಾವೇರಿ ನದಿ ನೀರು ಹರಿದು ಹೋಗ್ತಾ ಇರೋದು. ಕಾವೇರಿ ನದಿ ಇಕ್ಕೆಲುಗಳಲ್ಲಿ ಜಮೀನಿನ ಬಗ್ಗೆ, ನೀರಾವರಿ ಜಮೀನಿನ ಬಗ್ಗೆ ತೋರಿಸಿದ್ದಾರೆ. ಇಲ್ಲಿ ಒಂದು ಟೆಂಪಲ್ ಇದೆ ನೋಡಿ, ಅಲ್ಲಿ ರೈತಾಪಿ ಮಹಿಳೆಯರಿದ್ದಾರೆ. ಅಲ್ಲಿ ನೀರು ಹರಿದು ಬರ್ತಾ ಇದೆ ಚಾನಲ್ಗಳ ಮೂಲಕ. ಅಂದರೆ ಜಮೀನುಗಳಿಗೆ ಚಾನಲ್, ನದಿಯಿಂದ ಚಾನಲ್ಗಳ ಮೂಲಕ ಭತ್ತದ ಗದ್ದೆಗಳಿಗೆ, ನೀರಾವರಿ ಜಮೀನುಗಳಿಗೆ ನೀರು ಹರಿಸಿಕೊಡುವಂಥ ರೀತಿ ಇದು. ಹೀಗೆ ಕಾವೇರಿ ನದಿ ಮಂಡ್ಯ ಜಿಲ್ಲೆಯಾದ್ಯಂತ ಹರ್ಕೊಂಡು ಮುಂದೆ ಸಾಗುತ್ತೆ. ಅದು ಮುಂದೆ ಚಾಮರಾಜನಗರ ಜಿಲ್ಲೆ ಪ್ರವೇಶಿಸುತ್ತೆ. ಚಾಮರಾಜನಗರ ಜಿಲ್ಲೆ ಎಲ್ಲಿ ಸಹ ಪ್ರವೇಶಿಸುತ್ತೆ? ಗಗನಚುಕ್ಕಿ ಭರಚುಕ್ಕಿ ಅಂತ ಎರಡು ಜಲಪಾತಗಳ ಸೃಷ್ಟಿ ಮಾಡಿದೆ ಕಾವೇರಿ ನದಿ. ನೋಡಿ, ತೋರಿಸ್ತಾ ಇದ್ದಾರೆ ನೋಡಿ, ಗಗನಚುಕ್ಕಿ ಭರಚುಕ್ಕಿ ಅಂತ ಈ ಜಲಪಾತಗಳು. ಇವು ನೋಡೋಕ್ಕೆ ಕಣ್ಣು ಎರಡು ಸಾಲದು. ಕಾವೇರಿ ನದಿಯಿಂದ ಯಾವಾಗಾದರೂ ಫುಲ್ ನೀರು ಬಿಟ್ಟಾಗ ಇಲ್ಲಿ ಹೋಗ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ ಸೀನರಿಗಳು. ಗಗನಚುಕ್ಕಿ ಭರಚುಕ್ಕಿ ಜಲಪಾತಗಳು. ಇದರಿಂದ ಸ್ವಲ್ಪ ಮುಂದೆ ಕಾವೇರಿ ನದಿ ಹರಿತಾ ಹೋದರೆ ಅಲ್ಲಿ ಶಿವನ ಸಮುದ್ರ ಶಿಂಸಾನ ಪ್ಲೇಸಲ್ಲಿ ಜಲವಿದ್ಯುತ್ತನ್ನು ಮಾಡ್ತಾರೆ. ಆ ಜಲವಿದ್ಯುತ್ ಇಡೀ ಏಷ್ಯಾ ಖಂಡದಲ್ಲೇ ನಮ್ಮ ಕರ್ನಾಟಕದ ಶಿವನ ಸಮುದ್ರದಲ್ಲೇ ಮೊಟ್ಟ ಮೊದಲು ಜಲವಿದ್ಯುತ್ತನ್ನು ತಯಾರು ಮಾಡಿದ್ದು. ಅದೇ ರೀತಿ ನಮ್ಮ ಬೆಂಗಳೂರು ನಗರ ಏನಿದೆ ಅದು ಮೊಟ್ಟ ಮೊದಲಿಗೆ ಏಷ್ಯಾ ಖಂಡದಲ್ಲೇ ವಿದ್ಯುತ್ತೀಕರಣ ಕಂಡ ನಗರ ಅಂತ ಹೆಗ್ಗಳಿಕೆ ಇದೆ. ಇದು ನಮ್ಮ ಕರ್ನಾಟಕದ ಹೆಮ್ಮೆ ಅಂತ ಹೇಳಿದ್ರು ತಪ್ಪಾಗಲ್ಲ. ನೋಡಿ, ಇದು ಗಗನಚುಕ್ಕಿ ಭರಚುಕ್ಕಿ ಜಲಾಶಯಗಳು. ಈ ಕಡೆ ಬಂದರೆ ಇಲ್ಲಿ ಮೋಜು ಮಸ್ತಿ ಮಾಡೋ ಪ್ಲೇಸ್ ಅಂತ ಹೇಳ್ಬೋದು. ಮಕ್ಕಳಿಗೆ ದೊಡ್ಡವರಿಗೆಲ್ಲ ಜಾಯಿಂಟ್ ವೀಲು, ಆಮೇಲೆ ಈ ಥರ ಎಲ್ಲ ಆಟ ಆಡೋದಕ್ಕೆಲ್ಲ ವ್ಯವಸ್ಥೆಗಳು ಮಾಡಿದ್ದಾರೆ. ನೋಡಿ, ಹುಷಾರಾಗಿ ನೋಡ್ಕೊಂಡು ಆಟ ಆಡಿ. ಇಲ್ಲೂ ಸಹ ಟಿಕೆಟ್ ಸಪ್ರೇಟ್ ಇರುತ್ತೆ, ಫ್ರೀ ಇಲ್ಲ. ಒಂದೊಂದು ಆಟಕ್ಕೂ ಒಂದೊಂದು ರೇಟ್ ಇರುತ್ತೆ. ಇಲ್ಲಿ ಮೋಸ್ಟ್ಲಿ 60 ರೂಪಾಯಿ, 80 ರೂಪಾಯಿ ಇರುತ್ತೆ ಒಬ್ಬರಿಗೆ. ಇದಾದಮೇಲೆ ಲಾಸ್ಟಲ್ಲಿ ನೋಡಿ, ಇಲ್ಲಿ ಮೈಸೂರು ಅರಮನೆ ತೇಟ್ ಓಲೋ ಥರದ್ದ ಒಂದನ್ನು ಸೆಟ್ ಹಾಕಿದ್ದಾರೆ. ಈ ಸೆಟ್ ನೋಡಿ, ಲೈಟಿಂಗ್ ಹಾಕಿದ್ದಾರೆ. ವಿದ್ಯುತ್ತೀಕರಣಕೊಂಡು ಎಷ್ಟು ಚೆನ್ನಾಗಿ ಕಣ್ಮನ ಸೆಳೀತಾ ಇದೆ ಅಂತ ಅರಮನೆ ಥರನೇ ಮಾಡಿಬಿಟ್ಟಿದ್ದಾರೆ ನೋಡಿ. ಇದನ್ನು ನಾನು ಮುಂದಿನ ವೀಡಿಯೋದಲ್ಲಿ ಇದ್ರ ಒಳಗಡೆ ಹೋಗಿ ಏನಿದೆ ಅಂತ ತೋರಿಸ್ತೀನಿ. ಈ ನಾನು ಕೊಟ್ಟಿರೋಂಥ ಮಾಹಿತಿಗಳು ನಿಮಗೆ ಇಷ್ಟ ಆಗಿದ್ದರೆ ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ಗೆಳೆಯರೆ. ಧನ್ಯವಾದಗಳು.